ಇನ್ನು ಮುಂದೆ ರೈಲು ಪ್ರಯಾಣ ಹೊರೆ, ಲಗೇಜ್ಗೆ ಕೇಂದ್ರ ಸರ್ಕಾರದ ಬರೆ. ನೀವು ರೈಲಿನಲ್ಲಿ ಪ್ರಯಾಣಿಸುವಾಗ ವಿಪರೀತ ಸಾಮಾನುಗಳನ್ನ ಹೊತ್ತೊಯ್ಯುವ ಅಭ್ಯಾಸ ಹೊಂದಿದ್ರೆ ಈ ಸುದ್ದಿ ನಿಮಗಾಗಿ. ರೈಲು ಪ್ರಯಾಣಿಕರ ಲಗೇಜ್ ಮಿತಿಗೆ ಸಂಬಂಧಿಸಿದಂತೆ ರೈಲ್ವೆ ಸಚಿವ AshwiniVaishnaw ಲೋಕಸಭೆಯಲ್ಲಿ ಮಹತ್ವದ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನಿಗದಿತ ಮಿತಿಗಿಂತ ಹೆಚ್ಚಿನ ಹೊರೆಯನ್ನ ಅಥವಾ ತೂಕದ ಲಗೇಜ್ ಲಗೇಜ್ ಸಾಗಿಸಿದ್ರೆ ಈಗ ಹೆಚ್ಚುವರಿ ಶುಲ್ಕ ಪಾವತಿಸುವುದು ಕಡ್ಡಾಯವಾಗಿದೆ. ರೈಲ್ವೆಯಲ್ಲಿ ಪ್ರತಿಯೊಂದು ದರ್ಜೆಯ ಪ್ರಯಾಣಿಕರಿಗೂ ಪ್ರತ್ಯೇಕ ತೂಕದ ಮಿತಿಯನ್ನ ನಿಗದಿಪಡಿಸಲಾಗಿದೆ. ಎರಡನೇ ದರ್ಜೆಯ ಪ್ರಯಾಣಿಕರು ಮೂವತ್ತೈದು ಕೆಜಿಯವರೆಗೆ ಮತ್ತು ಸ್ಲೀಪರ್ ದರ್ಜೆಯ ಪ್ರಯಾಣಿಕರು ನಲವತ್ತು ಕೆಜಿಯವರೆಗೆ ಉಚಿತವಾಗಿ ಲಗೇಜ್ ಸಾಗಿಸಬಹುದು. ಒಂದು ವೇಳೆ ಸಾಮಾನು ಹೆಚ್ಚಿದ್ರೆ ನಿಗದಿತ ಶುಲ್ಕ ಪಾವತಿಸಿ ಎರಡನೇ ದರ್ಜೆಯಲ್ಲಿ ಎಪ್ಪತ್ತು ಕೆಜಿ ಹಾಗೂ ಸ್ಲೀಪರ್ನಲ್ಲಿ ಎಂಬತ್ತು ಕೆಜಿಯವರೆಗೆ ಸಾಗಿಸಲು ಅವಕಾಶವಿದೆ. ಆದ್ರೆ ಎಸಿ, ತ್ರೀ ಟೈರ್ ಮತ್ತು ಚೇರ್ ಕಾರ್ ಪ್ರಯಾಣಿಕರಿಗೆ ನಿಯಮಗಳು ಕೊಂಚ ಕಠಿಣವಾಗಿದ್ದು, ಇಲ್ಲಿ ಗರಿಷ್ಠ ನಲವತ್ತು ಕೆಜಿಗಿಂತ ಹೆಚ್ಚು ತೂಕವನ್ನು ಸಾಗಿಸಲು ಅನುಮತಿ ಇಲ್ಲ. ವಿಮಾನ ಪ್ರಯಾಣದ ಮಾದರಿಯಂತೆ ಈ ಕಟ್ಟುನಿಟ್ಟಿನ ನಿಯಮಗಳನ್ನ ಜಾರಿಗೆ ತರುವುದಕ್ಕೆ ಸುರಕ್ಷತೆ ಮತ್ತು ಪ್ರಯಾಣಿಕರ ಸೌಕರ್ಯವೇ ಮುಖ್ಯ ಕಾರಣವಾಗಿದೆ. ಅತಿಯಾದ ಲಗೇಜ್ ಸಾಗಿಸುವುದರಿಂದ ರೈಲು ಬೋಗಿಗಳಲ್ಲಿ ಸಂಚಾರಕ್ಕೆ ಅಡಚಣೆಯಾಗುವುದಲ್ಲದೆ ತುರ್ತು ಸಂದರ್ಭಗಳಲ್ಲಿ ಪ್ರಯಾಣಿಕರ ಸುರಕ್ಷತೆಗೂ ಇದು ಅಪಾಯವನ್ನುಂಟು ಮಾಡಬಹುದು. ಜೊತೆಗೆ ಸ್ವಚ್ಛತೆಯನ್ನ ಕಾಪಾಡುವ ದೃಷ್ಟಿಯಿಂದಲೂ ಈ ಕ್ರಮ ಅನಿವಾರ್ಯವಾಗಿದೆ ಎಂದು ರೈಲ್ವೆ ಇಲಾಖೆ ಸ್ಪಷ್ಟಪಡಿಸಿದೆ. ಹೀಗಾಗಿ ಮುಂದಿನ ಬಾರಿ ನೀವು ರೈಲು ಪ್ರಯಾಣದ ಯೋಜನೆ ಹಾಕುವಾಗ ನಿಮ್ಮ ಸಾಮಾನುಗಳ ತೂಕದ ಬಗ್ಗೆ ನಿಗಾ ಇರಲಿ. ಹೆಚ್ಚುವರಿ ಲಗೇಜ್ ಇದ್ದಲ್ಲಿ ರೈಲ್ವೆ ನಿಗದಿಪಡಿಸಿದ ದರವನ್ನ ಪಾವತಿಸಿ ಅಥವಾ ಮೊದಲೇ ಲಗೇಜ್ ಬುಕ್ ಮಾಡುವ ಮೂಲಕ ನಿಮ್ಮ ಪ್ರಯಾಣವನ್ನ ಯಾವುದೇ ಕಿರಿಕಿರಿ ಇಲ್ಲದೆ ಸುಗಮವಾಗಿಸಿಕೊಳ್ಳಿ. ಒಟ್ಟಾರೆಯಾಗಿ ಇದರಿಂದ ಅನೇಕರಿಗೆ ರೈಲು ಪ್ರಯಾಣ ಭಾರವಾಗುವುದರಲ್ಲಿ ಅನುಮಾನವಿಲ್ಲ.